ಯಾರಪ್ಪ?
ನಿಮ್ಮ ಫಿಲ್ಮ್ ನೋಡಿದೇವೆ ರೀ ಸರ್, ನಿನ್ನೆ ಕತೆ ಆದ ಕಾಲ ಬರೀ ಕತೆ ಆದ ಕಾಳ.
ಯಾರು ತಮ್ಮ?
ಹಲೋ,
ಏನು ತಮ್ಮ?
ಕತೆ ಆದ ಕಾಳ ಫಿಲಿಮ್ ನೋಡಿದೇವೆ ರೀ.
ಹ್ಞೂ ತಮ್ಮ.
ಹ್ಞೂ, ಭಾರಿ ಮಾಡ್ರಿ, ಪೂಜಾರಿ ಆ್ಯಕ್ಟಿಂಗ್ ಮಾಡ್ರಿ ಆಗೈತೆ ಸರ್ ಅದ್ರ.
ಹ್ಞೂನಪ್ಪ.
ಹ್ಞೂ, ಭಾರಿ ಐತಿ ಬಿಡ್ರಿ, ಅರ್ಥಪೂರ್ಣವಾಗಿ ಐತ್ರಿ ಫಿಲಿಮ್.
ಹ್ಞೂ.
ಹ್ಞೂ, ಚೆನ್ನಾಗೈತ್ರಿ ಸರ್.
ಸತ್ನಲ್ಲ ಅವ ನಮ್ಮ ದೋಸ್ತ.
ಯಾರು ರೀ?
ಕಾಳಂ ಪಾರ್ಟ್ ಮಾಡಿದವ ಕರ್ಬಸಯ್ಯ.
ಕ ಕರಿ ಬಸ್ ಅಲ್ಲ ಸರ್, ಸತ್ತು ಭಾಳ ದಿನ ಐತ್ರಿ ಅದು.
ಸತ್ತ.
ಹೌದು ಹೌದು ರೀ. ಇದೊಂದು ನೋಡಿದ್ರಿ ಸರ್, ಏನು ರಾಣೆಬೆನ್ನೂರು ಬಸ್ ಸ್ಟ್ಯಾಂಡಾಗ ಏನು ಬುರ್ಕಾ ಹಾಕ್ಯಂಡು ಕುಂತಿದ್ರಂತ ಬಸ್ನಾಗ ಫ್ರೀ ಓಡಾಡಕ್ಕೆ ಪೊಲೀಸರು ಬಂದು ಸರ್ ಅಂತಂದು ಸುದ್ದಿ ಆಗೈತಲ್ಲ ರೀ, ಫೋಟೋ ಹಾಕ್ಯಾರ ನಿಮ್ದು.
ಹೌದಾ?
ಹ್ಞೂ, ಅದೆಲ್ಲ ರಾಣೆಬೆನ್ನೂರು ಎಕ್ಸ್ಪ್ರೆಸ್ ಫೇಸ್ಬುಕ್ಕಾಗೆಲ್ಲ ಹಾಕ್ಯಾರ.
ಹ್ಞೂ.
ಹ್ಞೂ.
ನಾ ಕೋರ್ಟ್ನಾಗ ಇದ್ದೆ ಇವತ್ತು.
ಹಾಂ.
ಕೋರ್ಟ್ನಾಗ ಇದ್ದು ನಾನು, ಎಲ್ಲಿ ಹೋಗಿಲ್ಲ.
ಹ್ಞೂ, ಇಲ್ಲ, ಫ್ರೀ ಬಸ್ ಸಲುವಾಗಿ ಬುರ್ಕಾ ಹಾಕ್ಯಂಡು ಬುರ್ಕಾ ಹಾಕಿ ಬಸ್ಸಾಗ ಹೊಂಟ್ರ ನಾಗರಾಜ್ ಸರ್, ಅದಕ್ಕೆ ಪೊಲೀಸರು ಹಿಡಿದು ಕೊಟ್ರ ಅಂತಂದು ನಾ ರಾಣೆಬೆನ್ನೂರು ಎಕ್ಸ್ಪ್ರೆಸ್ನಾಗ ಹಾಕ್ಯಾರ ನೋಡ್ರಿ.
ಹ್ಞೂ ಹ್ಞೂ ಜೈಲ್ನಾಗ ಅದಾನ ಅದಕ್ಕಾಗಿ.
ಯಾರು ಇದಾರೆ?
ಜೈಲ್ನಾಗ ಅದಾನ ನಾನು ಅಂದೆ.
ನೀನು?
ಹ್ಞೂ, ಮತ್ತೆ
ಹ್ಞೂ, ಅದೇ ಒದ್ದು ಒಳಗೆ ಹಾಕ್ಯಾರ ಅಂತಂದ್ರೆ.
ಮತ್ತೆ ಪೊಲೀಸ್ರು ಹಿಡ್ಕೊಂಡೋದ್ರ ಪೊಲೀಸ್ರು ಹಿಡ್ಕೊಂಡೋದ್ರೆ ಎಲ್ಲಿ ಕೊಡ್ಬೇಕು? ಕೋರ್ಟಿಗೆ ಕೊಡ್ಬೇಕು.
ಹ್ಞೂ, ಅದೇ ಈಗ ಅದು ಫೇಸ್ಬುಕ್ಕಾಗೆಲ್ಲ ಹಾಕ್ಯಾರ, ನೀವು ಯಾಕೆ ಹಿಂಗೆ ಮಾಡಿದ್ರ ಅಂತ ನಾನು ಕೇಳಿದೆ.
ಅವ್ರಿಗೆ ತುಣ್ಣಿ ಮುಕ್ಳ ಕಡಿತೈತೆ ಹಾಕ್ತಾರ.
ಹ್ಞೂ,
ಅವ್ರಿಗೆ ಮುಕ್ಳ ಗಾಯಕ ಹಂಗೆ ಮಾಡಿರ್ತಾನಲ್ಲ, ಅದಕ್ಕೆ ಹಂಗೆ ಹಾಕ್ತಾರ. ಮತ್ತೆ ಏನ್ ಮಾಡಕ್ ಅವ್ರು?
ಅಲ್ಲ, ಬುರ್ಕಾ ಹಾಕ್ಯಂಡು ಹೋಗಿರಂತ ನೀವು ಕರೆ ಅಂದ್ರೆ ಹಾಕ್ಯಂಡು ಹೋಗಿರಿ.
ಬಂದ ಬಂದ ತಡಕಿಣ ಗಂಡಸ್ತನ ಅಂತ ಇಲ್ಲ.
ಹ್ಞೂ,
ಬಂದ ತಡಕಿಣ ಗಂಡಸ್ತನ ನಿನಗೂ ಇಲ್ಲ ಅವ್ರಿಗೂ ಇಲ್ಲ.
ಅಲ್ಲ, ಮತ್ತೆ ಹಂಗಾಗಿ ಮನೆ ಮುರಿದಿದ್ರು ನೀನು ಗೊತ್ತಿತ್ತಿಲ್ಲ?
ಅಲ್ಲ ಬಾ ನೋಡಿ, ಈಗ ತುಣ್ಣಿ ಕಟ್ ಮಾಡ್ದೇನೆ ಅವ್ರಿಗೆ ಮಾಡ್ಯಾನಲ್ಲ, ತುಣ್ಣಿ ಕಟ್ ಮಾಡ್ಯಾನ ಮಿಂಡ್ರಿ ಮಕ್ಳದ, ನಮ್ಮ ಮನೆ ಮೂರು ಮಿಂಡ್ರಿ ಮಕ್ಳದ ಅವ್ರ ಹೆಂಡ್ತಿನ ಹಡ.
ಹಾಂ, ಮತ್ತೆ ಗಂಡಸ್ತನ ಇಲ್ಲ ಅಂತಿದ್ದಿ, ಮತ್ತೆ ಮನೆ ತನಕ ಬಂದು ಹೊಡೆದು ಹೋಗಿದ್ರೆ ನೆನಪೈತಿಲ್ಲ?
ನೀ ನೀ ಗಂಡಸ್ತನ ಅದ್ರ ಬಾರ್ಲೆ ಮಿಂಡ್ರಿ ಮಗ.
ಅಡ್ಡ ಅಡ್ಡ ಬೀಳ್ತೀನಿ,
ನಾ ಕೆರೆ ಹಟ್ಟೇನಲ್ಲ ಅವ್ರಿಗೆ, ಕೆರೆಲಿ ಹೊಡೆದ ನಾನು. ನಾನ ಕೆರೆಲಿ ಹೊಡೆದದ್ದು ಅವ್ರನ್ನ, ಅವ್ರು ನನ್ನ ಮುಟ್ಲಾರ ಮುಟ್ಟದಾಗ್ಲಿಲ್ಲ ನನ್ನ ಅವ್ರಿಗೆ.
ಅಡ್ಡ ಬೀಳ್ತೀನಿ, ಉದ್ದ ಬೀಳ್ತೀನಿ. ಹ್ಞೂ, ಅಡ್ಡ ಬೀಳ್ತೀನಿ, ಉದ್ದ ಬೀಳ್ತೀನಿ ಅಂತಂದು ಕ್ಷಮೆ ಕೇಳಿದಲ್ಲ ವೀಡಿಯೋದಾಗ, ಲೈವಾಗ ಲೈವಾಗ ಏನು ಕೇಳಿದ್ ಮತ್ತೆ?
ನಾವ ಕೆರೆ ತಗೊಂಡ್ ಹೊಡೆದವಿ ಅಣ್ಣ ನಿಮ್ಮ ತುಲ್ಲು.
ಇಂಥ ಹೊಲ್ಸು ಮಾತಾಡ್ತಿದ್ವಿ ಲಾಯರಾಗಿ.
ಮತ್ ನೀನ್ ಶಾಟ ಹರಿಯಕ ಮತ್ತ ಬುರ್ಕ ಅದು ಇದು ಬನಿ ಬಂದು ಹೊಡೆದಾರ ಅಂತ ಮಾತಾಡ್ತೀಯ. ಮತ್ತ ಮಿಂಡ್ರಿ ಮಗನ ನೀನ್ ಕೊಟ್ಟಾಗಾದ್ರ ನಾವ್ ಹೆಟ್ಟಿಸ್ಕೋಬೇಕ. ನೀನ್ ಯಾವ ತಪ್ಪಲಲ್ಲಿ ನಿನ್ ಗಂಡಸ್ತನ ಇದ್ರೆ ಈಗೂ ಬಾರಲೇ ಮಿಂಡ್ರಿ ಮಗನ.
ಅದಕ್ಕೆ ಹೊಡೆದಿದ್ರು ನನಗೆ ಮನೆ ಮನೆಗೆ ಒಕ್ಕ.
ಏ ಮಾತಾಡ್ದ ನೋಡಿ ನಿನ್ ನಾವು ನಿನ್ನ ಅಕ್ಕ ನಿನ್ನ ಹೆಂಡ್ತಿನ ಹಡ ಬಾರ ನಿಮ್ಮವನ್ ತುಲ್ಲ ಹಡ. ನೀನ ಬಾರ ಮಿಂಡ್ರಿ ಗುಟ್ಕನೆ ಬಾರಲೇ ಮಿಂಡ್ರಿ ಮಗನ, ನಿನ್ನ ಹಣ ನಿನ್ನ ತಾಯಿನ ಅಡ್ಡ.
ಬುರ್ಕ ಹಾಕ್ಕೊಂಡು ಹೋಗಿ ಬಸ್ ಸ್ಟ್ಯಾಂಡಾಗ ಕುಂತಿದ್ದೆ ಅಂತಲ್ಲ, ಬುರ್ಕ ಹಾಕ್ಕೊಂಡು ಹೋಗಿ ಬಸ್ ಸ್ಟ್ಯಾಂಡಾಗ ಕುಂತಿದ್ದೆ ಅಂತ, ಬುರ್ಕ ಹಾಕ್ಕೊಂಡು ಹೋಗಿ ಬಸ್ ಸ್ಟ್ಯಾಂಡಾಗ ಕುಂತಿದ್ದೆ ಅಂತಲ್ಲ.
ನಿನ್ನ ಅವನ್ ಮಿಂಡ್ರಿ ಕೊಟ್ಟಿ ತೋಳೆ ಸೂಳೆ ಮಗನೇ, ನಿನ್ನ ಹೆಂಡ್ತಿ ತುಲ್ಲ ಹಡ.